ನಮಸ್ಕಾರ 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 ಸರ್ ಕುಮಾರಸ್ವಾಮಿ ಅಂತ ಕ್ಷೇತ್ರದ ಸ್ವಲ್ಪ ಇತಿಹಾಸ ನಾನು ಹೇಳ್ತೀರಾ ಸರ್ ಇದು ಕೂಡಲ ಸಂಗಮ ದೇವ ಅಂತೆ ಉದ್ಭವ ಲಿಂಗಗಳು ಹ್ಮ್ ಬಸವಣ್ಣವರು ಆರಾಧ್ಯ ದೇವರುಗಳು ಹರಸವನವರು ಹನ್ನೆರಡನೇ ಶತಮಾನದಲ್ಲಿ ಪೂಜೆ ಮಾಡುವಂತ ಲಿಂಗಾಯ್ತು ಉದ್ಭೋಲಿಂಗ ಇದು ಉದ್ಭವಲಿಂಗ ಹೌದು ಉದ್ಭವಿಂಗ ತನ್ನ ತಾನೇ ಹುಟ್ಟಿರುವಂತ ಲಿಂಗ ಇದು ಸಂಗಮೇಶ್ವರ ಅಂತೇಳಿ ಸಂಗಮ ಸಂಗಮ ಇದು ವಿಶೇಷತೆ ಇದು ಮೂಲ ದೇವಸ್ಥಾನ ಮೂಲ ದೇವಸ್ಥಾನ ಉದ್ಭವ ಆಮೇಲೆ ಹನ್ನೆರಡನೇ ಶತಮಾನದ ಬಸವಣ್ಣವ್ರು ಬಂದ್ರು ಅವರು ಪೂಜೆ ಮಾಡ್ತಿದ್ರು ಲಿಂಗನ ಮೂರು ನದಿ ಇಲ್ಲಿ ಕೃಷ್ಣ ಘಟಪ್ರಭ ಮಲಪ್ರಭಾ ಅಂತೇಳಿ ಈ ಕೂಡಲ ಸಂಗಮನ ಹೆಸರು ಬರ ಮೂರ್ ನದಿ ಕೂಡಲೇ ಕೂಡಲ ಸಂಗಮ ಕೂಡಲ ಸಂಗಮ ಕೂಡಲ ಅಂದ್ರೆ ಮೂರ್ ನದಿ ಕೂಡಲ ಸಂಗಮ ಕಪ್ಪಡಿ ಸಂಗಮ ಸಂಗಮನ ಅಂತದ್ರು ಮುಂಚೆ ಈ ಮೂರ್ ನದಿ ಕೂಡದಲ್ಲಿ ಕೂಡಲ ಸಂಗಮ ಇದು ಯಾರು ಸ್ಥಾಪನೆ ಮಾಡಿದ್ರಂತ ಇಲ್ಲ ಅದಕ್ಕೆ ಇದು ಉದ್ಭವ ಲಿಂಗು ಹಳೆಯ ದೇವಸ್ಥಾನ ಹ್ಮ್ ಬಸವ್ ಬಸವನವ್ರ ಬರಕಿನ ಮುಂಚೆ ಇರುವಂತ ದೇವಸ್ಥಾನ ಬಸವಣ್ಣವರು ಮುಂಚೆನೇ ಹೌದೌದು ಬಸವಣ್ಣವರು ಬಂದ ಮೇಲೆ ಲಿಂಗವನ್ನ ಪೂಜೆ ಮಾಡ್ತಿದ್ರು ಪೂಜೆ ಕೈಂಕರ್ಯ ತರ ಇರುತ್ತೆ ಪೂಜೆ ನಸಿನಾಗ ಐದುವರೆ ಆರು ಗಂಟೆ ಒಂದು ಐದುವರೆಗೆ ಒಮ್ಮೆ ಆಗ್ತದೆ ಲಾಸ್ಟ್ ಐದುವರೆಗೆ ಆಮೇಲೆ ಆರೂವರೆ ಅಭಿಷೇಕ ಆಗ್ತದೆ ಎಂಟೂವರೆ ಅಭಿಷೇಕ ಆಗ್ತದೆ ಹತ್ತುವರೆ ಅಭಿಷೇಕ ಆಗ್ತದೆ ಮತ್ತೆ ನಮ್ದು ಐದು ಗಂಟೆ ಸಾಯಂಕಾಲ ಐದು ಗಂಟೆ ಒಂದು ಪೂಜೆ ಆಗ್ತದೆ ಮತ್ತೆ ರಾತ್ರಿ ಒಂದು ಪೂಜೆ ಮಾಡಿ ನೈವೇದ್ಯ ಹಿಡೋದು ಕ್ಲೋಸ್ ಮಾಡ್ತೀವಿ ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಎಂಟುವರೆಗೂ ಎಂಟುವರೆ ಕ್ಲೋಸ್ ಆಗ್ತದೆ ಎಂಟೂವರೆಗೆ ಪೂಜೆ ಆಗ್ತದೆ ಪೂಜೆ ಆದಮೇಲೆ ನೈವೇದ್ಯ ಮಾಡ್ತದೆ ನೈವೇದ್ಯ ಮಾಡಿ ಕ್ಲೋಸ್ ಆಗ್ತದೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ನೈವೇದ್ಯ ಆಗ್ತದೆ ಹನ್ನೆರಡು ಗಂಟೆಗೆ ಒಂದು ಪೂಜೆ ಇರತ್ತೀವಿ ನೈವೇದ್ಯ ಮಾಡ್ತೇವಿ ನೈವೇದ್ಯ ಸಂಗಮ ಆತದ್ ಇದು ಪಂಚಾಮೃತ ಅಭಿಷೇಕ ಅಥವಾ ರುದ್ರಾಭಿಷೇಕ ಪಂಚಾಮೃತ ಅಭಿಷೇಕ ಹತ್ತುವರೆಗೆ ಹತ್ತುವರೆ ಉದ್ರಾ ಅಭಿಷೇಕ ಎಂಟುವರೆ ಆರೂವರೆ ಬೆಳಿಗ್ಗೆ ಆರುವರೆ ಎಂಟುವರೆ ಆರೂವರಿಂದ ಎಂಟುವರೆ ಪಂಚಾಮೃತ ಹತ್ತುವರೆ ಮಾಡ್ತೇವಿ ಹಾ ಇಲ್ಲಿ ಯಾರಾದ್ರು ವೃದ್ರಾಭಿಷೇಕ ಅಥವಾ ಪಂಚಾಮೃತ ಅಭಿಷೇಕ ಮಾಡ್ಸಕಂದ್ರ ಏನಿದೆ ರೀ ಇಲ್ಲಿ ರಶೀಪ್ಟ ಮಾಡ್ಸ್ಬೇಕ ರಸಿಪ್ಟ್ ಮಾಡ್ಸ್ಬೇಕ ಗೌರ್ಮೆಂಟ್ ದೇವಸ್ಥಾನ ಆಫೀಸ್ ನಲ್ಲಿ ರಶೀಪ ಮಾಡ್ಸಬೇಕು ಮುನ್ನೂರ್ ರೂಪಾಯಿ ಇದೆ ಹಾ ಅಭಿಷೇಕ ಪಂಚಾಮೃತ ನೂರಾ ಐವತ್ತೈತೆ ಇಲ್ಲಿ ಏನಾದ್ರು ಮದುವೆ ಗಿದ್ವೆ ಜವಳ ಆಗ್ತಾವ್ ದೇವ್ ನಮಸ್ಕಾರ ಆಗ್ತಾರ ಎಲ್ಲ ಕಾರ್ಯ ನಡೀತಾವ್ ನೀವ್ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ರಿ ನಮ್ ಫಾದರ್ ಮೂವತ್ ನಾಲ್ಕು ವರ್ಷದಿಂದ ಮಾಡ್ಕೊಂತ ಅಂದ್ರೆ ಇಲ್ಲಿಂದನೇ ನೀವ್ ಮಾಡ್ತಿದ್ರಿ ಹಾ ನಮ್ ಫಾದರ್ ಮಾಡ್ಕೊಂತ ಬಂದ್ರೆ ಅಪ್ಪವ್ರು ಮೊದ್ಲೆ ನಿಮ್ ಅಪ್ಪ ಅದ್ರ ನಂತರ ನೀವ್ ಮಾಡ್ತಾ ಹೌದು ಅವರು ಇದಾರೆ ಅವರು ಮಾಡ್ತಾರೆ ಈಗ ಮೂವತ್ತು ವರ್ಷದಿಂದ ನೀವ್ ಇಲ್ಲಿ ಮಾಡ್ತಿದ್ದಾರೆ ನಾವು ಮೂವತ್ತು ವರ್ಷ ಇಲ್ಲ ಈಗ ಮಾಡಬೇಕು ಈಗ ಮಾಡ್ತಿದ್ದಾರೆ ಇಲ್ಲಿ ಬಂದವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಇಲ್ಲ ಇರುತ್ತೆ ದಾಸೋಭವನ ಇದೆ ದಾಸೋಭವನ ಎಲ್ಲ ಗವರ್ನಮೆಂಟ್ ಇದ್ದ ದಾಸೋ ಇದೆ ಪ್ರಸಾದ ಮಾಡಕನಕ್ಕೆಲ್ಲ ಅನುಕೂಲ ಇದೆ ಇಲ್ಲಿ ಏನು ಮಾಡ್ಕೊಂಡ್ರೂ ನಾವು ಮಧ್ಯ ಮಾಡ್ಕೊಂಡ್ರು ಅನುಕೂಲ ಇದೆ ಇಲ್ಲಿ ಬಂದವರು ಉಕುಳಕ್ಕೆ ಎಲ್ಲ ಅನುಕೂಲ ಇದೆ ರೂಮ್ಸ್ ಇದೆ ಮತ್ತೆ ಇಲ್ಲೇ ಪವಿಳಗೆ ಇರಬೇಕು ಆ ಡೇನಾ ಇದು ಇರುತ್ತಲ್ಲ ಹೋಳಿ ಅಂತಾರ ಅಲ್ಲಿ ಇರಬಹುದು ಜನಿಸಿದವರುಂಟೆ ಜಗದೊಳಗೆನು

சனால வேதவனோருவனா காசி கம்மா காசி கம்மாடா நரவிந்த தோழக நுலகிரிய மாடி நரவிந்த தொழகுகிரிய மாடி சலக்திவ சிவாயோ திசையா சலகுத சிவ சிவாயோ திசையா நரவிந்த தொழகுரிய மாடி நரவிஞ

டத்தனவி சுவே வடயொடலா தோரி என்ன படத்தனவே ஒடைய மஹாணி கூடல வடய மஹி

ोडयना